ಒಳ್ಳೆ ಮಸ್ತ್ ಆ್ಯಕ್ಟಿವ್ ಐತಿದು. ಸಿಕ್ಕಾಪಟ್ಟೆ ಲೈಕ್ ಆಯ್ತು. ಸ್ವಲ್ಪ ಜರ್ಸಿ ಗುಣ ಐತಿ ಇದ್ರೊಳಗೆ. ಅಲ್ಲಿನಿಂದೆ ಹೋಗುವಂಥ ಮನುಷ್ಯ ಅಲ್ಲ. ಹಸು ಹೆಚ್ಚು ಕಡಿಮೆ ಹಾಲು ಕೊಟ್ರು ಟೆನ್ಷನ್ ಇರಬಾರ್ದು. ಈ ನಿಮ್ಮಲ್ಲಿ ಇದ್ರೆ ಅಥವಾ ಯಾರಾದರೂ ನಿಮಗೆ ಪರಿಚಯದವ್ರನ್ನ ಕರ್ಕೊಂಬಂದ್ರೆ ಅದೇ ಥರ ನೋಡಿ ನೀವು ಹಸುಗಳು. ಏನು ಹೇಳ್ತೀರಿ ವ್ಯಾಪಾರ? 35 ಅಂದ್ರಲ್ಲ, ಹೆಚ್ಚು ಕಮ್ಮಿ ಕೊಡ್ತೀರಿ.
ಹಾಂ ಹಾಂ.
ಆ್ಯಕ್ಟಿವ್ ಐತೆ ಹಸು ಮಾತ್ರ, ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಐತೆ ಸ್ನೇಹಿತರೆ.
ವ್ಯಾಪಾರ 45 ಹೇಳ್ತೇವೆ. ಹಾಂ, ಇದಕ್ಕೆ 45 ಹೇಳ್ತೇವೆ.
45,000. 45.
ಹಾಂ, ಇದು 40 30ರ ಹೆಚ್ಚು ಕಮ್ಮಿ ಬಂದು ಕೊಡ್ತೇವೆ.
ಎಲ್ಲಿಗೆ ಬಂದ್ರೆ ಕೊಡೋದು ಇದನ್ನ? ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವತ್ತು ಕಂಚರಗಟ್ಟಿ ಗ್ರಾಮಕ್ಕೆ ಬಂದ ನೋಡ್ರಿ. ನಾನು ಕೂಡ ಊರಾಗಿರಲಿಲ್ಲ. ಸೊ ಬೇರೆ ಕಡೆ ನಾನು ಹೊರಗಡೆ ಹೋಗಿರೋ ಕಾರಣ ಒಂದು ತಿಂಗಳವರೆಗೂ ನಾನು ಯಾವುದೇ ವಿಡಿಯೋನ ನಾನು ಮಾಡಿರಲಿಲ್ಲ. ಈ ಸತಿ ಕಂಚರಗಟ್ಟಿ ಗ್ರಾಮದೊಳಗೆ ಭಾಳನೇ ಒಳ್ಳೆ ಹೊಸ ಮಸ್ತ್ ಸ್ಟಾಕ್ ಬಂದವು. ಎಲ್ಲ ಸ್ವಲ್ಪ HF cross, ಆಮೇಲೆ ಅದರಾಗೆ ಈ ಹಾಲ್ ಬ್ಲ್ಯಾಕ್ ಜೆಟ್ ಬ್ಲ್ಯಾಕ್ ಇರುವಂಥವು ಕೂಡ ಸಿಕ್ಕಾಪಟ್ಟೆ ಇದಾವೆ, ಚೆನ್ನಾಗದವು ಈ ಬ್ಯಾಚ್ ಒಳಗೆ ಸ್ನೇಹಿತರಿಗೆ. ಏನು ರೇಟ್ ಎಲ್ಲ ನಡೆದವು ಇವ್ರ ಕಡೆ ಇರುವಂಥ ಹಸುಗಳಿಗೆ ಅಂತ ಬರ್ರಿ ಸ್ನೇಹಿತರ, ಶುರು ಮಾಡೋಣ. ಸ್ನೇಹಿತರೆ ನೋಡ್ರಿ, ಇಲ್ಲಿ ಕಂಚರಗಟ್ಟಿ ಗ್ರಾಮದೊಳಗೆ ಈ ಸತಿ ಬಾಬಣ್ಣರಿಗೆ ಹುಷಾರಿಲ್ಲ ಅಂತ ಸ್ವಲ್ಪ ಅವರು ಸುಸ್ತಾಗ್ಯಾರ ಅಂತ ಅವರು ರೆಸ್ಟ್ ಮಾಡಕತ್ತಾರ. ಸೊ ಆ ಕಾರಣ ಅವ್ರ ಮಗ ಅದಾನ, ಅವನು ಮಾಹಿತಿ ಕೊಡ್ತಾ ಹೋಗ್ತಾನೆ ಈ ಸತಿ. ಓಕೆ ಅಪ್ಪ, ನಿನ್ನ ಹೆಸರೇನು?
ಆಮದಣ್ಣ.
ಅಹಮದ್. ಓಕೆ, ಏನಾಗೈತೆ ಅಪ್ಪಾಜಿಗೆ? ಹುಷಾರಿಲ್ಲ?
ಹ್ಞೂ, ಹುಷಾರಿಲ್ಲ.
ಏನು ಮಕ್ಕೊಂಡಾರ?
ಹ್ಞೂ, ಮಕ್ಕಂದ.
ಹ್ಞೂ ಓಕೆ, ಹಂಗಾರ ನಿನಗೆಲ್ಲ ಮಾಹಿತಿ ಗೊತ್ತೈತಿ ಎಲ್ಲ?
ಹ್ಞೂ, ಗೊತ್ತೈತಿ.
ಹ್ಞೂ ಗೊತ್ತೈತಾ? ಓಕೆ, ತಂಬಾರಪ್ಪ ಇದು ನಿಂಗೆ ಸ್ಟ್ರೇಟ್. ಓಕೆ ನೋಡ್ರಿ ಸ್ನೇಹಿತರೆ, ಇದು ಈಗ ಆ್ಯಕ್ಚುಲಿ ಇದು ಈ ಇದ್ರೊಳಗೇನೆ ಭಾಳ ಸಿಕ್ಕಾಪಟ್ಟೆ ಒಳ್ಳೆ ಹಸು ಸ್ನೇಹಿತರೆ. ಜಾಸ್ತಿ ಇದು ಹಲ್ ಮಾಡಿರುವಂಥದ್ದು ಅಲ್ಲ ಅನಿಸುತ್ತೆ, ಲೈಕ್ 2 4 ಲೆಕ್ಕದೊಳಗೆ ನನಗೆ ಕಾಣಿಸ್ತಾ ಐತಿ. ಬಟ್ ಹಸು ಮಾತ್ರ ಸ್ನೇಹಿತರೆ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಐತಿ. ಅಪ್ಪಿ, ಇದು ಎಷ್ಟು ಹಲ್ಲಿಂದ ಇದು?
ಎರಡಲ್ಲ ಒಂದು.
ಎರಡಲ್ಲ?
ಹಾಂ ಹಾಂ, ಮೊದಲನೇ ಸೂಲು.
ಏನು ಮೊದಲನೇ ಸೋಲು? ಫಸ್ಟ್ ಮೊದಲನೇ ಸೋಲು, ಚೊಚ್ಚಲು ಸೋಲು ಅಂತ ನೋಡಿ ಸ್ನೇಹಿತರೆ. ಸೊ ನಾನು ಕೂಡ ಗೆಸ್ ಮಾಡಿದ್ದು ಕರೆಕ್ಟ್ ಆಯ್ತು, ಚೊಚ್ಚಲು ಸೋಲು ಅಂತೆ. ಸ್ನೇಹಿತರೆ ನೋಡ್ರಿ, ಈ ಥರ ಹಸುಗಳಿದಾವಲ್ಲ, ಸಿಕ್ಕಾಪಟ್ಟೆ ಬೆಸ್ಟ್. ನೀವು ತೊಗೊಂಡು ಹೋದ ಕೂಡಲೇ ಎಲ್ಲ ಪ್ರಾಪರ್ ಸೆಟಪ್ ಮಾಡ್ಕೊಂಡು ಕಾಳಜಿ ಮಾಡ್ತೀನಿ ಅಂತಂದ್ರೆ ಈ ಥರ ಹಸುಗಳು ಸಿಕ್ಕಾಪಟ್ಟೆ ಬೆಸ್ಟ್ ಇರುತ್ತೆ ಸ್ನೇಹಿತರೆ. ಈ ಹಸುಗಳ ವಿಚಾರವಾಗಿ ನೀವು ಸಿಕ್ಕಾಪಟ್ಟೆ ಹಾಲಿನ ಅಪೇಕ್ಷೆ ಪಡ್ದಂಗೆ ಒಂದು ಲೆಕ್ಕಕ್ಕೆ ಹಾಲು ನನಗೆ ಓಕೆ, ಆದರೆ ಯಾವುದೇ ಸಮಸ್ಯೆ ಇಲ್ದಂಗೆ ನಾನು ಫಾರ್ಮ್ ಒಳಗೆ ತುಂಬ ದಿನ ಇಟ್ಕೋಬೇಕಂತಂದ್ರೆ ಈ ಥರದ್ದು ನೀವು ಹಸುಗಳು ತೊಗೊಂಡು ಹೋಗಬೇಕು. ತೊಗೊಂಡು ಹೋದ್ಮೇಲೆ ತಕ್ಕಂಗೆ ಕಾಳಜಿ ಮಾಡಬೇಕು. ತಮ್ಮ, ಇದು ಗಬ್ಬ ಐತಲ್ಲ, ಇನ್ನು ಎಷ್ಟು ಟೈಮ್ ಅಂತ ತಿಳಿಯೋಕೆ?
ಹಾಂ, ಗಬ್ಬಿದೆ. ಇನ್ನೊಂದು ವಾರ ಹೋಗ್ತಿದೆ.
ಇನ್ನೊಂದು ವಾರ ಹೋಗ್ತತಾ?
ಹಾಂ,
ಇನ್ನೊಂದು ವಾರ ಅಂತ ನೋಡ್ರಿ ಸ್ನೇಹಿತರೆ, ಒಂದು ವಾರ. ಓಕೆ ನೋಡ್ರಿ, ಕೆಚ್ಚಲು ಇದ್ರದ್ದು ಒಂದ ಹೆಜ್ಜೆ ಮುಂದೆ ತಗೊಳಪ್ಪಿ, ಒಂದ ಹೆಜ್ಜೆ. ಹಾಂ ನೋಡ್ರಿ ಸ್ನೇಹಿತರೆ, ಕೆಚ್ಚಲು ನೋಡ್ರಿ ನೀಟಾಗಿ. ಓಕೆ ನೋಡಿದ್ರಲ್ಲ. ಹಾಲಿಂದ ಏನು ಹೇಳ್ತೀಯಪ್ಪ ಇದ್ರದ್ದು ಅಪೇಕ್ಷೆ?
ಒಂದು ಹೊತ್ತಿಗೆ 7 ಲೀಟ್ರ್ ಐತಣ್ಣ ಹಾಲು.
ಒಂದು ಹೊತ್ತಿಗೆ 7 ಲೀಟ್ರ್ ಬರ್ತದ?
ಹಾಂ,
ಓಕೆ, ಹೊತ್ತಿಗೆ 7 ಲೀಟ್ರ್ ಅಂತ ಸ್ನೇಹಿತರೆ. ಆಮೇಲೆ ವ್ಯಾಪಾರ ಏನು ಹೇಳ್ತೀರಿ?
ಇದಕ್ಕೆ ಒಂದು ಐದು ಹೇಳ್ತೀವಣ್ಣ. ಹಾಂ, ಕೊಡ್ತೀವಣ್ಣ ಹೆಚ್ಚು ಕಮ್ಮಿ.
1.5 ಫೈನಲ್. ಹೆಂಗೆ ಎಷ್ಟಕ್ಕೆ ಬಂದರೆ ಕೊಡೋದು? ಹೆಚ್ಚು ಕಮ್ಮಿ ಬಂದು ಮಾತಾಡಿದರೆ ಹೆಚ್ಚು ಕಮ್ಮಿ ಕೊಡ್ತಾರೆ. ಓಕೆ ಸ್ನೇಹಿತರೆ, ಇವರೇನು ನಿಮಗೆ ವ್ಯಾಪಾರ ಹೇಳ್ತಾರಲ್ಲ, ಸೊ ಅದೇ ವ್ಯಾಪಾರ ಸ್ನೇಹಿತರೆ, ಅದರಲ್ಲೇನು ಸಣ್ಣ ಪುಟ್ಟ ಆಗುತ್ತೆ, ನಾವು ಜಾಸ್ತಿ ಆಗುತ್ತೆ ಅಂತ ನೀವು ಯಾವುದೇ ರೀತಿಯಿಂದ ಯೋಚನೆ ಮಾಡಬೇಕಾಗಿರೋದಿಲ್ಲ.
ಹ್ಞೂ,
ಯಾಕಂದರೆ ನೀವು ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಇದಕ್ಕೆಲ್ಲ ಹೇಳುವಂಥ ಕೇಳುವಂಥ ಒಂದು ವ್ಯಾಪಾರ ಆಗಿರುತ್ತೆ. ಡೈರೆಕ್ಟಾಗಿ ಬಂದು ನೀವು ನೋಡಿ ಎಲ್ಲ ಮಾತಾಡಿದ್ರೆ ನಿಮಗೆ ಯಾವ ಥರ ಒಂದು ಬೆಲೆಗೆ ಬೇಕು ಅದ್ರ ತಕ್ಕಂಗೆ ನಿಮಗೆ ಒಳ್ಳೆ ವ್ಯತ್ಯಾಸದೊಳಗೇ ನಿಮಗೆ ಈ ಹಸುಗಳು ಸಿಗುತ್ತೆ ಸ್ನೇಹಿತರೆ. ಓಕೆ ಸರಿ ಅಪ್ಪಿ, ತೊಗೊಂಬ ಇನ್ನೊಂದು. ನೋಡಿರಿ ಸ್ನೇಹಿತರೆ, ಹಸು ಮಾತ್ರ ಒಳ್ಳೆ ಐತೆ ಸ್ನೇಹಿತರೆ, ಚೆನ್ನಾಗಿ ಒಳ್ಳೆ ಮಸ್ತ್ ಆ್ಯಕ್ಟಿವ್ ಐತಿದೆ. ನಾನು ಹೇಳೋದು ಇಷ್ಟೇ ಸ್ನೇಹಿತರೆ, ಯಾವುದೇ ಹಸುಗಳನ್ನು ನೋಡ್ರಿ ನೀವು ತೊಗೊಳಕ್ಕೆ ಮುಂಚೆ ಪ್ರತಿಯೊಂದು ಕೂಡ ನೀಟಾಗಿ ಡೀಟೇಲಾಗಿ ಪ್ರತಿಯೊಂದು ಕೂಡ ನೀವು ಅಬ್ಸರ್ವ್ ಮಾಡಿ, ಅದಕ್ಕೆ ನೀರು ಕುಡಿಸಿ ಅಥವಾ ಮೇವು ತಿನ್ನೋದು, ಆಮೇಲೆ ಮೆಲ್ಕ್ ಹಾಕೋದು, ಇದನ್ನೆಲ್ಲ ಕೂಡ ಅಬ್ಸರ್ವ್ ಮಾಡಿ ನೀವು ತಗೋಬೇಕಂತ ನಾನು ನಿಮಗೆ ಒಂದು ಸಲಹೆನ ಕೊಡ್ತೀನಿ. ಈ ಹಸು ಮಾತ್ರ ಸಿಕ್ಕಾಪಟ್ಟೆ ಒಳ್ಳೆ ಹಸು ಸ್ನೇಹಿತರೆ, ತುಂಬ ಚೆನ್ನಾಗೈತೆ, ಭಾಳ ಅಂದರೆ ಭಾಳ ಚೆನ್ನಾಗಿರುವಂಥ ಹಸು. ಪ್ರಾಪರಾಗಿ ನೀಟಾಗಿ ಸಾಕ್ತೀನಿ ಅನ್ನೋರು ನೀವು ಇದನ್ನು ತೊಗೊಂಡು ಹೋಗ್ರಿ. ನಾನು ಒಳ್ಳೆ ಚೆನ್ನಾಗಿರುವಂಥ ಹಸು ಸ್ನೇಹಿತರೆ. ನೋಡ್ರಿ, ಇನ್ನೊಂದು ಹಸು ಬಂತು, ಒಳ್ಳೆ ಹಸು. ಇವಾಗ ಕುತ್ಕೊಂಡಿದ್ದು ಜಸ್ಟ್ ಇವಾಗ ಎದ್ದ ಸ್ನೇಹಿತರೆ, ಮಸ್ತ್ ಐತಿ ಇದು ಕೂಡ ಹಸು ಸ್ನೇಹಿತರೆ. ಇದು ಭಾಳ ಯೂನಿಕ್ ಐತಿ ನೋಡ್ರಿ. ಇದು ನಿಮಗೆ ಟಿಪಿಕಲ್ HF ಹಸುಗಳೇನಿರ್ತಾವಲ್ಲ ಆ ಥರ ಇದು ಬ್ರೀಡ್ ಆಗಿರುವಂಥ ಹಸು ಅಲ್ಲ, ಆ ಥರ ಬ್ರೀಡ್ ಆಗಿರುವಂಥ ಹಸು ಅಲ್ಲ ಇದು, ಟಿಪಿಕಲ್ HF ಥರ ಸ್ನೇಹಿತರೆ.
ABS ಅಣ್ಣ ಅದು.
ಅಲ್ಲ
ABS.
ನೋಡ್ರಿ ಹೆಂಗೈತಿ ಇದ್ರದ್ದು ಹೈಟ್ ಗೀಟ್, ಆಮೇಲೆ ಇದ್ರದ್ದು ಇದೆಲ್ಲ ಸ್ವಲ್ಪ ಸಮ್ what ನಿಮಗೆ ಇದ್ರೊಳಗೆ ಜರ್ಸಿ ಗುಣ ನೋಡೋಕೆ ಸಿಗ್ತತಿ. ಆಮೇಲೆ ಇದು ನೋಡ್ರಿ ಸ್ನೇಹಿತರೆ, ಈ ಥರ ಬ್ರೀಡ್ ಆಗಿರುವಂಥ ಹಸುಗಳೈತಲ್ಲ, ಇದು ಗಟ್ಟಿ ಇರ್ತವು. ನಾನು ಹೇಳಿದ್ನಲ್ಲ, ಅದ್ರ ತಕ್ಕಂಗೆ ಕಾಳಜಿ ಮಾಡ್ಕೊಂಡು ನೀವು ನೋಡ್ಕೊಂಡ್ರೆ ಇದು ಒಳ್ಳೆ ಗಟ್ಟಿ ಹಸು ಸ್ನೇಹಿತರೆ. ಆಮೇಲೆ ಓಡಾಡಿ ತೋಟದೊಳಗೆಲ್ಲ ಮೇಯಕ್ಕೆ, ಆಮೇಲೆ ನಿಮಗೆ ಫ್ರೀ ಬಿಟ್ಟು ಮೇಯ್ಸೋಕ್ಕೆ ಇದು ಒಳ್ಳೆ ಸಿಕ್ಕಾಪಟ್ಟೆ ಸೂಕ್ತವಾದ ಹಸು. ಸಿಕ್ಕಾಪಟ್ಟೆ ನಾನು ಹಾಲಿನ ಹಿಂದೆ ಹೋಗಲ್ಲ, ನನಗೆ ಎಷ್ಟು ಬೇಕೋ ಅಷ್ಟು ಸಾಕು, ನಾನು ಯಾವುದೇ ರೀತಿ ಟೆನ್ಷನ್ ಇಲ್ದಂಗೆ ಹಸು ಚೆನ್ನಾಗಿ ಆರೋಗ್ಯವಾಗಿದ್ದರೆ ಸಾಕಪ್ಪ ಅನ್ನೋ ಒಂದು ಉದ್ದೇಶ ಮೇಲೆ ತಗೊಳ್ಳೋರಿಗೆ ನಾನು ಈ ಹಸುನ ರೆಕಮೆಂಡ್ ಮಾಡ್ತೀನಿ. ತುಂಬ ಸಿಕ್ಕಾಪಟ್ಟೆ ಒಳ್ಳೆ ಹಸು. ಅಪ್ಪ, ಇದು ಎಷ್ಟು ಹಲ್ಲು ಮಾಡೈತಾ?
ಹಾಂ, ಎರಡಲ್ಲಿ ಐತಣ್ಣ ಇದು.
ಎಷ್ಟು ಎಷ್ಟು ಎರಡಲ್ಲ? ಓಕೆ, ಇದು ಎರಡಲ್ಲ ಅಂತ ನೋಡ್ರಿ ಸ್ನೇಹಿತರೆ. ಎಷ್ಟನೇ ಸೂಲು ಇದು? ಚೊಚ್ಚಲ ಒಂದನೇ ಸೂಲು ಇಳಿದ್ರೆ.
ಹಾಂ, ಈಗಲೇ ಒಂದೇ ಸೋಲು.
ಓಕೆ ನೋಡ್ರಿ ಸ್ನೇಹಿತರೆ, ಹಸು ಭಾರಿ ಐತೆ ಹಸು ಮಾತ್ರ. ಈ ಹಸು ಮಾತ್ರ ಸ್ನೇಹಿತರೆ ಸಿಕ್ಕಾಪಟ್ಟೆ ಲೈಕ್ ಆಯ್ತು. ಸ್ವಲ್ಪ ಜರ್ಸಿ ಗುಣ ಆಯ್ತು ಇದ್ರೊಳಗೆ HF ಜೊತೆಗೆ, ಸಿಕ್ಕಾಪಟ್ಟೆ ಒಳ್ಳೆ ಹಸು ಸ್ನೇಹಿತರೆ ಇದು. ನೋಡ್ರಿ ಇದ್ರದ್ದು ಕೆಚ್ಚಲು ಕೂಡ ನೀವು ಗೊತ್ತಾಕತ್ತೆ ನಿಮಗೆ, ಚೊಚ್ಚಲು ಸೂಲೆ ಅಂತ ಇದು. ಆಮೇಲೆ ಏನು ಹೇಳ್ತೀಯಪ್ಪ ಇದ್ರದ್ದು ಹಾಲಿನ ಅಪೇಕ್ಷೆ?
ಒಂದು ಹೊತ್ತಿಗೆ 7-6 ಲೀಟ್ರ್ ಹಾಲು ಐತಣ್ಣ.
ಎಷ್ಟು?
7 6 7.
7 6-7 ಲೀಟ್ರ್ ಹಾಲು ಬರ್ತದ ಹೊತ್ತಿಗೆ.
ಹಾಂ ಹಾಂ,
ಓಕೆ, 6-7 ಲೀಟ್ರು ಹೊತ್ತಿಗೆ ಬರ್ತದೆ ಅಂತಂದು ಹೇಳ್ತಾರೆ ಸ್ನೇಹಿತರೆ. ಓಕೆ, 6-7 ಲೀಟ್ರು. ಮತ್ತು ಇದಕ್ಕೆ ಎಷ್ಟು ದಿನ ಆಗ್ಬೋದಪ್ಪ ಎಳೆಯೋಕ್ಕೆ?
ಇನ್ನೊಂದು ವಾರ ಹೋಗ್ತಿದ್ದಣ್ಣ.
ಇನ್ನೊಂದು ವಾರ.
ಹಾಂ,
ಆಮೇಲೆ ವ್ಯಾಪಾರ ಏನು ಹೇಳ್ತೀರಿ?
ಇದಕ್ಕೆ 1 ಲಕ್ಷ ಹೇಳ್ತಾವ.
ಒಂದು.
ಹಾಂ ಹಾಂ,
ಓಕೆ, ಹೆಚ್ಚು ಕಮ್ಮಿ ಆಗ್ತತಿ. ಓಕೆ ಸ್ನೇಹಿತರೆ, ಒಂದು ಒಳ್ಳೆ ವ್ಯತ್ಯಾಸ ಆಗ್ತತಿ. ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಒಳ್ಳೆ ವ್ಯತ್ಯಾಸನೇ ಆಗ್ತದೆ ಸ್ನೇಹಿತರೆ. ಹೇಳುವಂಥ ವ್ಯಾಪಾರನೇ, ಅದರ ಹತ್ರನೇ ಏನು ಬೆಲೆಗಳು ಇರೋದಿಲ್ಲ. ನಿಮಗೆ ಸಿಕ್ಕಾಪಟ್ಟೆ ವ್ಯತ್ಯಾಸ ಆಗ್ತತಿ, ನೀವು ಬಂದು ಮಾತಾಡ್ಬೇಕಷ್ಟೇ. ಓಕೆ ಸರಿಯಪ್ಪ, ಹಂಗಾದ್ರೆ ತೊಗೊಂಬರಪ್ಪ ಇನ್ನೊಂದು ಹಸು. ನೋಡಿ ಸ್ನೇಹಿತರೆ, ಇದು ಹಸು ಸಿಕ್ಕಾಪಟ್ಟೆ ತುಂಬ ಒಳ್ಳೆ ಹಸು ಸ್ನೇಹಿತರೆ, ಅದು ಒಳ್ಳೆ ಆ್ಯಕ್ಟಿವ್ ಇರುವಂಥ ಹಸುಗಳು. ಈ ಥರ ಬ್ರೀಡ್ ಆಗಿರುವಂಥ ಹಸುಗಳು ಸ್ನೇಹಿತರೆ ಸಿಗೋದು ಕಡಿಮೆ. ಯಾಕಂದರೆ ಇದು ಇದ್ರೊಳಗಡೆ ಸ್ವಲ್ಪ HF ಗುಣ ಇದೆ, ಗಟ್ಟಿ ಬರ್ತದೆ ಹಸು. ಕಾಳಜಿ ಮಾಡ್ತಾನೆ ಅನ್ನೋದಕ್ಕೆ ಪ್ರಾಪರಾಗಿ ಪದ್ಧತಿ ಸೇರು. ಸುಮ್ಮನೆ ಸ್ಟಾರ್ಟಿಂಗಿಗೆ ಮಾಡ್ಕೊತ ಯಾವುದೋ ಒಂದು ಚೂಲು ಅಂತ ಹೇಳ್ತಾರಲ್ಲ, ಅದ್ರೊಳಗೆ ಎದ್ದು ಸುಮ್ಮನೆ ಹುರುಪಿನಲ್ಲಿ ನಾನು ಏನೋ ಒಂದು ಮಾಡೋಕ್ಕೋಗಿ ಏನೋ ಒಂದು ಮಾಡೋರಿಗೆ ನಾನು ಇದು ರೆಕಮೆಂಡ್ ಮಾಡಲ್ಲ. ಪ್ರಾಪರಾಗಿ ನೀಟಾಗಿ ಅದೊಂದು ಪ್ರಾಪರ್ ಒಂದು ಮೆಚ್ಯೂರಿಟಿ ಲೆವೆಲ್ನ ತಗೊಂಡು ನೀವು ಈ ಹಸುಗಳು ಸಾಕೋ ವಿಚಾರವಾಗಿ ನೀವು ಮಾಡ್ತೀನಿ ಅನ್ನೋರಿಗೆ ಈ ಥರ ಹಸುಗಳನ್ನು ಸ್ನೇಹಿತರೆ ನಾನು ರೆಕಮೆಂಡ್ ಮಾಡ್ತೀನಿ. ಸ್ನೇಹಿತರೆ, ಮತ್ತೊಂದು ಹಸು ಬಂತು ನೋಡ್ರಿ, ಮೂರನೇದ್ದು ಮತ್ತೊಂದು ಹಸು ಬಂತು. ಓಕೆ ನೋಡ್ರಿ ಸ್ನೇಹಿತರೆ, ಇದು ಕೂಡ ಈ ನಾನು ನೋಡೋ ಲೆಕ್ಕಕ್ಕೆ ಇದು ಕೂಡ ಚೊಚ್ಚಲು ಸೂಲೆ ಸ್ನೇಹಿತರೆ. ಈಸಿಯಾಗಿ ಆರಾಮಾಗಿ ಗೊತ್ತಾಗುತ್ತೆ ಇದು ಕೂಡ ಚೊಚ್ಚಲು ಸೂಲೆ. ಆಮೇಲೆ ಹಲ್ಲು ಮಾಡಿರೋದು ಕೂಡ ಡೌಟ್ ಇದೆ ಈ ಹಸು. ಸೊ ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಅಪ್ಪಿ, ಇದು ಹಲ್ಲು ಮಾಡೈತಾ ಇಲ್ಲ?
ಹ್ಞೂ, ಮಾಡೈತಣ್ಣ.
ಎಷ್ಟು, ಎರಡಲ್ಲಾಗೈತೆ ನೀನು ಹಲ್ಲು?
ಹಾಂ, ಎರಡೆಲ್ಲ ಐತಣ್ಣ ಇದು.
ಎರಡಲ್ಲ ಆಗೈತಾ?
ಹಾಂ
ಓಕೆ ಸ್ನೇಹಿತರಿಗೆ, ಎರಡಲ್ಲ ಅಂತ. ಚೊಚ್ಚಲು ಸೂಲ?
ಹಾಂ, ಚೊಚ್ಚಲಿ ಇಳಿದ್ರೆ ಒಂದೇ ಸಲ.
ಚೊಚ್ಚಲು. ಓಕೆ, ಇಳಿದ್ರೆ ಒಂದೇ ಸೂಲು.
ಹಾಂ,
ಓಕೆ ನೋಡಿ ಸ್ನೇಹಿತರೆ, ಹಲ್ಲು ಮಾಡೈತಿ ಅಂತ ಹೇಳ್ತಿದ್ದಾರೆ. ಮೇ ಬಿ ಇವಾಗ ಇವಾಗ ಎರಡು ಹಲ್ಲಿಗೆ ಏನಾದರೂ ಹಚ್ಚಿರ್ಬೋದು ಅಂತ ನಾನು ಅನ್ಕೋತೀನಿ. ಆಮೇಲೆ ಕೆಚ್ಚಲು ನೋಡ್ರಿ ಸ್ನೇಹಿತರೆ, ಇದ್ರದ್ದು ಕ್ಲೀನಾಗಿ ಗೊತ್ತಾಗುತ್ತೆ ಚೊಚ್ಚಲು ಸೂಲು ಅಂತ. ಈ ಥರ ಹಸುಗಳನ್ನು ನಾನು ಸಿಕ್ಕಾಪಟ್ಟೆ ರೆಕಮೆಂಡ್ ಮಾಡ್ತೀನಿ. ಹಾಲಿನಿಂದೆ ಹೋಗಬೇಡ್ರಿ, ಯಾರೇ ಫಾರ್ಮ್ ಮಾಡಿದ್ರು ಸ್ಟಾರ್ಟಿಂಗ್ ಹಾಲಿನಿಂದೆ ಹೋಗಬೇಡ್ರಿ. ಹಸುಗಳು ನಿಮ್ಮಲ್ಲಿ ನಿಲ್ಲಬೇಕು ಆರೋಗ್ಯವಾಗಿ, ಅದನ್ನು ವಿಚಾರ ಮಾಡಿಬಿಟ್ಟು ಹಸು ಹಾಲಿನ ಒಂದು ಡೈರಿ ಫಾರಮ್ನ ಶುರು ಮಾಡಿರಿ ಅಂತ ನಾನು ನಿಮ್ಗೆಲ್ರಿಗೂ ಸಲಹೆ ಕೊಡ್ತೀನಿ. ಆಮೇಲೆ ತಮ್ಮ, ಇದು ಎಷ್ಟು ಟೈಮ್ ಆಗ್ತದೆ ಇಳ್ಯಾಕಿನ್ನು?
ಇನ್ನೊಂದು ವಾರ ಹೋಗ್ತೀರಣ್ಣ.
ಇದು ಹೆಚ್ಚು ಕಡಿಮೆ ಒಂದು ವಾರ ಅಲ್ಲ?
ಹಾಂ,
ಓಕೆ. ಆಮೇಲೆ ಹಾಲಿಂದ ಅಪೇಕ್ಷೆ
5-5 ಲೀಟ್ರ್ ಹೇಳ್ತಣ್ಣ.
ಹೊತ್ತಿಗೆ 5 ಲೀಟ್ರಾ?
ಹಾಂ,
ನೋಡ್ರಿ ಸ್ನೇಹಿತರೆ, ಹೊತ್ತಿಗೆ 5 ಲೀಟ್ರ್ ಕೊಡ್ತದಂತ ಇದು ಹಸು. ಚೆನ್ನಾಗೈತೆ ಸ್ನೇಹಿತರೆ, ಸಿಕ್ಕಾಪಟ್ಟೆ ಪ್ರಾಪರ್ ಕಾಳಜಿ ಮಾಡೋರಿಗೆ ಲಾಂಗ್ ಟೈಮ್ ಎರಡನೇ ಸೂಲು ಮೂರನೇ ಸೂಲು ತೆಗಿಬೇಕು ನಾನು ಅನ್ನೋರಿಗೆ ಇದು ಕೂಡ ಚೆನ್ನಾಗಿರುವಂಥ ಹಸುನೇ. ಆಮೇಲೆ ಅಪ್ಪಿ 5 ಲೀಟ್ರ್ ಅಂದೆಲ್ಲ ಹೊತ್ತಿಗೆ.
ಹ್ಞೂ,
ಆಮೇಲೆ ಏನು ಹೇಳ್ತೀರಿ ವ್ಯಾಪಾರ?
ಇದಕ್ಕೊಂದು ಐದು ಹೇಳ್ತಣ್ಣ.
1.5.
ಹಾಂ, ಹೆಚ್ಚು ಕಮ್ಮಿ ಕೊಡ್ತೀನಿ ಅಣ್ಣ ಬಂದು.
ಓಕೆ, 1.5 ಅಂತ ಸ್ನೇಹಿತರೆ, ಹೆಚ್ಚು ಕಮ್ಮಿ ಕೊಡ್ತೀರಿ. ಓಕೆ ಸ್ನೇಹಿತರೆ, ಬಂದು ಮಾತಾಡಿದ್ರೆ ಒಳ್ಳೆ ವ್ಯತ್ಯಾಸ ಆಗುತ್ತೆ ಸ್ನೇಹಿತರೆ. ನಾನು ಇವಾಗಲೂ ನಿಮ್ಗೆ ಹೇಳ್ತಿದ್ದೀನಿ, ಯಾಕಂದರೆ ನಾನು ಪ್ರತಿಯೊಂದು ಕೂಡ ಯೋಚನೆ ಮಾಡಿ ನಾನು ಕೂಡ ಸ್ನೇಹಿತರೆ ನಿಮ್ಗೆ ಮಾಹಿತಿ ಕೊಡ್ತಾ ಬರಬೇಕಾಗತ್ತೆ. ವ್ಯಾಪಾರಸ್ಥರಿಗೂ ನಾನು ನೋಡಬೇಕಾಗತ್ತೆ, ನಾನು ನೀವು ಗಿರಾಕಿಗಳಿಗೂ ನೋಡಬೇಕಾಗತ್ತೆ. ಸೊ ಆ ರೀತಿಯಿಂದ ನಾನು ಕೂಡ ನಿಮಗೆ ಹೇಳೋಕೆ ಪ್ರಯತ್ನ ಪಡ್ತೀನಿ. ಬಂದು ನೀವು ಮಾತಾಡಿದ್ರೆ ಸಿಕ್ಕಾಪಟ್ಟೆ ವ್ಯತ್ಯಾಸ ಆಗುತ್ತೆ. ಒಳ್ಳೆ ವ್ಯತ್ಯಾಸ ಅಂದರೆ ಸಿಕ್ಕಾಪಟ್ಟೆ ಜಾಸ್ತಿ ಒಳ್ಳೆ ವ್ಯತ್ಯಾಸನೇ ಆಗುತ್ತೆ. ಇದು ಕೇಳುವಂಥ ಬೆಲೆ ಮಾತ್ರ ಇರುತ್ತೆ. ಓಕೆ ಸರಿ ಅಪ್ಪೆ, ತೊಗೊಂಬರ್ರಿ ಇನ್ನೊಂದು.
ಹ್ಞೂ ತೊಂಬಾರಪ್ಪ, ತೊಂಬ ತೊಂಬ. ಸ್ನೇಹಿತರೆ ನೋಡ್ರಿ, ಇನ್ನೊಂದು ಸಿಕ್ಕಾಪಟ್ಟೆ ಒಳ್ಳೆ ಹಸು ಇದು. ನಾನು ಎಷ್ಟೊತ್ತು ನೋಡಿರ್ಲಿಲ್ಲ ಆ್ಯಕ್ಚುಲಿ. ಇವಾಗ ನೋಡ್ರಿ ಬಿಚ್ಕೊಂಡ್ ತಗೊಂಬಂದ್ರೆ ಒಳ್ಳೆ ಹಸು ಅಂತಂದ್ರೆ ಸ್ನೇಹಿತರೆ, ಹಾಲು ಕೊಡೋ ವಿಚಾರವಾಗಿ ಒಳ್ಳೆ ಹಸು ಅಂತ ನಾನು ಯಾವತ್ತೂ ಹೇಳಲ್ಲ. ಯಾಕಂದ್ರೆ ನಾನು ಹಾಲಿನಿಂದ ಹೋಗುವಂಥ ಮನುಷ್ಯ ಅಲ್ಲ. ಹಸು ಹೆಚ್ಚು ಕಡಿಮೆ ಹಾಲು ಕೊಟ್ರು ಟೆನ್ಷನ್ ಇರಬಾರ್ದು. ಆಮೇಲೆ ಏನಾದರೂ ಆರೋಗ್ಯ ಸಮಸ್ಯೆಗಳಾಗಿ ಹಂಗಾಗಿ ಹಿಂಗಾಗಿ ಹೋಗುವಂಥ ಹಸುಗಳಾಗಿರ್ಬಾರ್ದು. ಸೊ ಇದು ನೋಡ್ರಿ ಸ್ನೇಹಿತರೆ, ಇದು HF ಮತ್ತು ಸ್ವಲ್ಪ ಗೀರ್ ಥರ ಆ ಥರ ಒಂದು ಕ್ರಾಸ್ ಒಳಗೆ ಇದು ನನಗೆ ಅನಿಸ್ತತಿ. ಗಟ್ಟಿ ಹಸು ಸ್ನೇಹಿತರೆ. ಪ್ರಾಪರ್ ಮೇವು ಗೀವು ಎಲ್ಲ ಮೇಂಟೈನ್ ಮಾಡಿದ್ರೆ ಚೆನ್ನಾಗಿ ಮಸ್ತ್ ಹಸು ನೋಡ್ರಿ ಸ್ನೇಹಿತರೆ. ಅದು ಹಾಲು ಚೆನ್ನಾಗಿ ಬರ್ತದೆ. ಯಾಕಂದರೆ ಇವುಗಳು ಮಷಿನ್ಗಳು ಅಲ್ಲ ಸ್ನೇಹಿತರೆ. ಹಸುಗಳಂದರೆ ಯಾವುದೋ ಮಷಿನ್ಗಳು, ಫ್ಯಾಕ್ಟ್ರಿಗಳಲ್ಲ ಇವು. ಅವುಗಳು ಕೂಡ ಪ್ರಾಣಿಗಳು, ಈ ನಾವು ಮನುಷ್ಯರಿದ್ದಂಗೆನೆ. ಸೊ ಆ ವಿಚಾರವಾಗಿ ಹಾಲಿನ ಹಿಂದೆ ಹೋಗಬ್ಯಾಡ್ರಿ. ಅಪ್ಪಿ, ಇದು ಹಲ್ಲು
ಇದು ನಾಲ್ಕಲ್ಲಿ ಐತಣ್ಣ.
ನಾಲ್ಕು ಹಲ್ಲ?
ಹಾಂ,
ಓಕೆ, ನಾಲ್ಕು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ. ಒಳ್ಳೆ ಹಸು ಸ್ನೇಹಿತರೆ ಇದು. ನಾಲ್ಕು ಹಲ್ಲು ಲೆಕ್ಕಕ್ಕೆ ತೊಗೊಂಡು ಹೋಗ್ಬೋದು. ತಮ್ಮ, ಇದು ಎಷ್ಟು ದಿನ ಆಗ್ತದೆ ನೀವು ಇಳ್ಯಾಕೆ?
ಇನ್ನೊಂದು 15 ದಿನ ಆಗ್ತೈತಣ್ಣ ಇದು.
ಇನ್ನೊಂದು 15 ದಿನ ಆಗ್ತದಾ?
ಹಾಂ,
15 ದಿನ, 15 ದಿನ. ಆಮೇಲೆ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ ಹೊತ್ತಿಗೆ?
ಒಂದು ಹೊತ್ತಿಗೆ 10 ಲೀಟ್ರ್ ಹೇಳ್ಯಾಡ್ರಣ್ಣ ಹಾಲು.
ಒಂದು ಹೊತ್ತಿಗೆ 10 ಲೀಟ್ರಾ?
10, ಹ್ಞೂ ರೀ.
ಓಕೆ, ಹೊತ್ತಿಗೆ 10 ಲೀಟ್ರು. ನೋಡಿರಿ ಸ್ನೇಹಿತರೆ, ಕೆಚ್ಚಲು ಫುಲ್ ಬ್ಲ್ಯಾಕ್ ಐತಿ. ಹೊತ್ತಿಗೆ 10 ಅಂತಂದು ಹೇಳಕತ್ತಾರ. ಆಮೇಲೆ ಇದು ಎಷ್ಟಾಗ ಟೈಮ್ ಆಕತಿ ಇಳ್ಯಾಕೆ?
ಇನ್ನೊಂದು 15 ದಿನ ಆಗ್ತೈತಣ್ಣ.
ಇನ್ನೊಂದು 15 ದಿನ. ಓಕೆ, ಹೊತ್ತಿಗೆ 10. ಓಕೆ, ಏನು ಹೇಳ್ತೀವಿ ವ್ಯಾಪಾರ?
ಇದಕ್ಕೊಂದು 10 ಹೇಳ್ತೀವಣ್ಣ.
1.10, 1.10 ಅಂತ ಸ್ನೇಹಿತರೆ. ಹೆಚ್ಚು ಕಮ್ಮಿ ಕೊಡ್ತಾರೆ ಸ್ನೇಹಿತರೆ ಬಂದು ಮಾತಾಡಿದ್ರೆ. 1.10 ಅಂದರೆ ಏ ಇಲ್ಲಪ್ಪ ಇದು 99ಕ್ಕೆ ಮುಗಿಯುತ್ತೆ, 1ಕ್ಕೆ ಮುಗಿಯುತ್ತೆ ಅಂತ ನೀವು ವಿಚಾರ ಮಾಡಿಕೊಂಡು ಇದನ್ನು ಮಾಡೋಂಗಿಲ್ಲ. ಬಂದರೆ ಸ್ನೇಹಿತರೆ ನಿಮ್ಮ ತಲೆಯಲ್ಲಿ ಏನಿರುತ್ತೆ ಅದರ ಒಂದು ಹಿಂದೆ ಮುಂದೆನೇ ಒಂದು ಒಳ್ಳೆ ವ್ಯತ್ಯಾಸ ಆಗುತ್ತೆ. ಬಂದು ನೀವು ಡೈರೆಕ್ಟಾಗಿ ಮಾತಾಡಬೇಕಷ್ಟೇ ವ್ಯಾಪಾರದಲ್ಲಿ. ಓಕೆ, ಸರಿ ಅಪ್ಪಿ, ತೊಗೊಂಬರ್ರಿ ಇನ್ನೊಂದು. ನೋಡಿ ಸ್ನೇಹಿತರೆ, ಈ ಥರ ಹಸುಗಳು ಸ್ನೇಹಿತರೆ, ನೀರು ಮೇವು ಎಲ್ಲ ಸಿಕ್ಕಾಪಟ್ಟೆ. ನೀರು ಕುಡ್ಸಪ್ಪಿ ಅದಕ್ಕೆ.
ಹ್ಞೂ ರೀ.
ಹೆಂಗೆ ಕುಡಿತೈತೆ ನೋಡ್ರಿ, ನಾನೇ ಹೇಳ್ತೇನೆ ಬೇಕಾರೆ ಪಕ್ಕ. ತಿಂಡಿ ಹಾಕಪ್ಪ ಸ್ವಲ್ಪ. ಬರೀ ಹಸು ನೋಡಿದ್ರೇ ಹೇಳ್ಬೋದು ಸ್ನೇಹಿತರೆ, ಇದು ಒಳ್ಳೆ ಸಿಕ್ಕಾಪಟ್ಟೆ ಆರೋಗ್ಯವಂತ ಆಕ್ಟಿವ್ ಇರುವಂಥ ಹಸು ಅಂತ ಸ್ನೇಹಿತರೆ. ಭಾರಿ ಒಳ್ಳೆ ಹಸು ಸ್ನೇಹಿತರೆ ಇದು. ನಾ ಎಲ್ರಿಗೂ ರೆಕಮೆಂಡ್ ಮಾಡೋದು ಏನಂದರೆ ಸ್ನೇಹಿತರೆ, ನೀವು ಹಸುಗಳು ತಗೊಳ್ಳುವಾಗ ಇವಾಗ ವ್ಯಾಪಾರಸ್ಥರ ಕಡೆಯಿಂದನೇ ನೀವು ಹಾಲಿನ ವಿಚಾರವಾಗಿ ಹಾಲಿನ ಅಪೇಕ್ಷೆ ಆಗಲಿ ಅಥವಾ ಬೆಲೆ ಆಗಲಿ ಪ್ರತಿಯೊಂದು ಕೂಡ ಅವರು ಹೇಳುವಂಥ ರೀತಿಯಿಂದ ನೀವು ನೋಡಬಾರ್ದು ಅಂತ ನಾನು ಹೇಳ್ತೀನಿ. ಯಾಕಂದರೆ ನೀವು ಹಸುಗಳು ತೊಗೊಳಕ್ಕೆ ಬರುವಾಗ ನಿಮಗೆ ಗುರುತಿಸುವಂಥ ಒಂದು ಶಕ್ತಿ ಇರಬೇಕು.
ಜೋ
ಅವು ವ್ಯಾಪಾರಸ್ಥರು ಏನೇ ಹೇಳಿದ್ರು ಆ ಹಸು ನೋಡಿದ ಕೂಡಲೇ ಸರಿನಪ್ಪ ಇದು ಇಷ್ಟು ಕೊಡುತ್ತೆ, ಇಷ್ಟು ಕೊಡ್ಬೋದು, ಇದು ಆರೋಗ್ಯವಾಗಿದೆ, ಹಿಂಗಿದೆ, ಈ ಥರ ಇದೆ ಅಂತ ಆ ಗುರುತಿಸುವಂಥ ಒಂದು ಅದೊಂದು ರೂಢಿ ನಿಮ್ಮಲ್ಲಿ ಇದ್ದರೆ ಅಥವಾ ಯಾರಾದರೂ ನಿಮಗೆ ಪರಿಚಯದವ್ರನ್ನ ಕರ್ಕೊಂಬಂದರೆ ಅದೇ ಥರ ನೋಡಿನೇ ನೀವು ಹಸುಗಳನ್ನ ತೊಗೋಬೇಕಂತ ನಾನು ಹೇಳ್ತೀನಿ.
ಸ್ನೇಹಿತರೆ ಬಂತು ನೋಡ್ರಿ ಮತ್ತೊಂದು ಹಸು. ತಮ್ಮ ತಮ್ಮ ಇದು ಕೂಡ ಚೆನ್ನಾಗೈತೆ ನೋಡ್ರಿ, ಆ್ಯಕ್ಟಿವ್ ಐತೆ ಹಸು ಇದು. ಎಳಿತೈತೆ ನೋಡ್ರಿ, ಇದು ಬಗ್ಗಂಗೆ ಇಲ್ಲ, ಸಿಕ್ಕಾಪಟ್ಟೆ ಎನರ್ಜೆಟಿಕ್ ಐತಿ ಇದು, ಆ್ಯಕ್ಟಿವ್ ಐತಿ. ಓಕೆ, ಚೆನ್ನಾಗೈತೆ ನೋಡ್ರಿ ಸ್ನೇಹಿತರೆ ಹಸು ಇದು. ನೀವು ಡೈರಿ ಮಾಡೋರಿಗಾಗಲಿ ಅಥವಾ ಮನೆಗೆ ಒಂದು ಹಸು ಸಾಕು ಕಟ್ಕೊತೀನಿ ಅನ್ನೋರ್ಗೂ ಒಂದೆರಡು ಹಸು ಹೆಂಗೆ ಕಟ್ಕೊಂತಿರ್ತಾರಲ್ಲ ಮನೇಲಿ ಕಟ್ಕಕ್ಕೆ ಹಸುನ, ಅಥವಾ ಆ ರೀತಿಗೆ ಆಗಲಿ ಡೈರಿಗೂ ಆಗಲಿ ಜಾಸ್ತಿ ಹಾಲಿನ ಅಪೇಕ್ಷೆ ಇಲ್ದಂಗೆ ಇಷ್ಟು ಸಾಕಪ್ಪ ನನಗೆ ಬಂದರೆ ಅಂಥವ್ರಿಗೆ ನೋಡ್ರಿ ಇದು ಕೂಡ ಚೆನ್ನಾಗೈತಿ. ಅಪ್ಪ ಇದು ಹಾಲು ಮಾಡೈತಾ?
ಹ್ಞೂ ಅಣ್ಣ, ಆರಲ್ಲಿ ಇತ್ತು.
ಎಷ್ಟು? ಆರಲ್ಲ? ಓಕೆ, ಆರಲ್ಲ ಅಂತ ಸ್ನೇಹಿತರೆ ಇದು. ಆಮೇಲೆ ಇದು ಎಷ್ಟನೇ ಸೂಲಪ್ಪ?
ಈಗ ಇಳಿದ್ರೆ ಮೂರನೇ ಸಲ ಅಣ್ಣ.
ಇಳಿದ್ರೆ ಮೂರನೇ ಸೂಲು, ಮೂರನೇ ಸೂಲು ಅಂತ ಸ್ನೇಹಿತರೆ, ಇಳಿದ್ರೆ ಮೂರನೇ ಸೂಲು ಅಂತ ಹೇಳ್ತಿದ್ದಾರೆ ನೋಡ್ರಿ ಸ್ನೇಹಿತರೆ. ಈ ಥರ ಹಸುಗಳು ಸ್ನೇಹಿತರೆ ಗಟ್ಟಿ ಇರ್ತವು. ನಿಮಗೆ ಒಂದು ಮೀಡಿಯಮ್ ಒಂದು ಲೆಕ್ಕಕ್ಕೆ ಒಂದು ಹಾಲಿನ ಅಪೇಕ್ಷೆ ಹಾಲು ಕೊಡ್ತವೆ ಒಂದು ಲೆಕ್ಕಕ್ಕೆ. ಸಾಕು ನನಗೆ ಅಷ್ಟು ಆರಾಮಾಗಿ ಇಷ್ಟು ಹಾಲು ಬಂದರೆ ಸಾಕಪ್ಪ ಅನ್ನೋರಿಗೆ, ಸ್ಪೆಷಲಿ ಮನೆಗಿನೆಗೆ ಕಟ್ಟೋರಿಗಾಗಲಿ ಸಿಕ್ಕಾಪಟ್ಟೆ ಚೆನ್ನಾಗಿರುವಂಥ ಹಸು ಇದು. ತಮ್ಮ ಇದು ಈ ಹಾಲಿನ ಅಪೇಕ್ಷೆ ಎಷ್ಟೈತಿ ಹೊತ್ತಿಗೆ?
10-10 ಲೀಟ್ರ್ ಐತಣ್ಣ ಒಂದು ಹೊತ್ತಿಗೆ 10.
ಹೊಟ್ಟಿಗೆ 10 ಬರ್ತದೆ.
ಹಾಂ, ಇನ್ನೊಂದು 15 ದಿನ ಆಗ್ತೈತಣ್ಣ ಇಳ್ಯಾಕೆ.
ಇನ್ನು ಎಷ್ಟು ದಿನ ಆಗ್ತದೆ ತಿಳಿಯೋಕೆ? ಇನ್ನೂ 15 ದಿನನಾ? ಓಕೆ, 15 ದಿನ ಅಂತ ನೋಡ್ರಿ ಸ್ನೇಹಿತರೆ. ಕೆಚ್ಚಲು ನೋಡ್ರಿ ಸ್ನೇಹಿತರೆ, ಕೆಚ್ಚಲು ಕ್ವಾಲಿಟಿ, ಕೆಚ್ಚಲು ಸಿಕ್ಕಾಪಟ್ಟೆ ಚೆನ್ನಾಗೈತಿ ಇದ್ರದ್ದು ನೋಡ್ರಿ. ಅಡ್ಡರ್ ಭಾರಿ ಮಸ್ತ್ ಐತಿ ಸ್ನೇಹಿತರೆ, ಅದು ಅಡ್ಡರ್ ಕ್ವಾಲಿಟಿ ಭಾರಿ ಮಸ್ತ್ ಐತಿ, ಚೆನ್ನಾಗೈತಿ. ಓಕೆ, ಆಮೇಲೆ ಇದ್ರದ್ದು ಏನು ಹೇಳ್ತೀರಿಪ್ಪ ವ್ಯಾಪಾರ?
ಇದಕ್ಕೆ ಒಂದೇ ಆಡು ಇಳ್ತೀವಣ್ಣ.
1 2 ಹೆಚ್ಚು ಕಮ್ಮಿ ಕೊಡ್ತೀರಿ.
ಹಾಂ, ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀವಣ್ಣ.
ಓಕೆ, ಇದು ಕೂಡ ಸ್ನೇಹಿತರೆ ಆ್ಯಕ್ಟಿವ್ ಇರುವಂಥ ಹಸು ಸ್ನೇಹಿತರೆ ಭಾಳನೇ. ಓಕೆ, ತೊಗೊಂಬರಪ್ಪ ಇದು. ಅದಕ್ಕೂ ಕುಡಿಸ್ ಮೇವು ಕುಡಿಸ್. ಸ್ನೇಹಿತರೆ ಬಂತು ನೋಡ್ರಿ ಸ್ನೇಹಿತರೆ, ಇನ್ನೊಂದು ಹಸು ಬಂತು. ಇದು ಒಂದು ಸ್ವಲ್ಪ ಮಿಕ್ಸ್ ಬ್ರೀಡ್ ಒಳಗೈತಿ, ಇದು ಎಲ್ಲ ಮಿಕ್ಸ್ ಆಗೈತಿ. ಇದು ದೇಶಿ ತಳಿ, HF, Gir ಎಲ್ಲ ಒಂದು ಮೂರು ಮೂರು ಬ್ರೀಡ್ ಮಿಕ್ಸ್, ಎಲ್ಲ ಗುಣ ಮಿಕ್ಸ್ ಬ್ರೀಡ್ ಎಲ್ಲ
ಮಿಕ್ಸ್ ಬೀಡ್ ಅಣ್ಣ, ಅದು ಎಲ್ಲ ಮಿಕ್ಸ್ ಇರ್ತೈತಿ.
ಆ ಥರ ಐತೆ ಸ್ನೇಹಿತರೆ ನೋಡ್ರಿ. ಈ ಹಸು ಕೂಡ ಚೆನ್ನಾಗೈತೆ ಸ್ನೇಹಿತರೆ, ಗಟ್ಟಿ ಹಸು. ಈ ಹಸುಗಳು ಏನಪ್ಪ ಅಂತಂದರೆ ವಾತಾವರಣಕ್ಕೆ ಸ್ನೇಹಿತರೆ ಹೊಂದ್ಕೊಂತವು ಇವು. ಈ ಹೀಟ್ ಏನು ಬೇಸಿಗೆ ಗೀಸಿಗೆಗೆಲ್ಲ ಜಾಸ್ತಿ ಇವು ಸುಂದಾಗಲ್ಲ ಸ್ನೇಹಿತರೆ, ಜಾಸ್ತಿ ಕಿರಿಕಿರಿ ಮಾಡಲ್ಲ. ಅಪ್ಪ ಇದು ಹಲ್ಲು
ಹಲ್ಲ ನಾಲ್ಕಲ್ಲಿ ಐತೆ ಅಣ್ಣ.
4 ಹಲ್ಲ.
ಹಾಂ, ಈಗ ಇಳಿದ್ರೆ ಎರಡನೇ ಸುಲು ಅಣ್ಣ ಅದು.
ಎಷ್ಟನೇ ಸೂಲು ಇದು? ಇಳಿದ್ರೆ ಎರಡನೇ ಸೂಲ?
ಹಾಂ,
ಓಕೆ, ಇಳಿದ್ರೆ ಎರಡನೇ ಸೂಲು ಅಂತಿದು. ಚೆನ್ನಾಗೈತಿ ಇದು, ಆ್ಯಕ್ಟಿವ್ ಐತಿ, ಯಾವುದೇ ಸಮಸ್ಯೆ ಅಂತೂ ನನಗಂತೂ ಕಾಣ್ತಿಲ್ಲ. ಚೆನ್ನಾಗೈತೆ ಸ್ನೇಹಿತರೆ. ಕೆಚ್ಚಲು ಕೂಡ ನೋಡ್ರಿ, ಎರಡನೇ ಸೂಲು ಹಸು ಇದು, ಆರಾಮಾಗಿ ಗೊತ್ತಾಕತಿ. ಆಮೇಲೆ ಏನು ಹೇಳ್ತೀರಪ್ಪ ಹಾಲಿಂದ ಅಪೇಕ್ಷೆ?
7 9 ಹೇಳ್ಯಾರಣ್ಣ. 7 8 9 ಹೇಳ್ಯಾರ.
ಹಾಂ ಹಾಂ, ಒಟ್ಟು ಒಂದು 7 ಲೀಟ್ರ್ ಕೊಡತೈತಿ ಹೊತ್ತಿಗೆ.
ಹಾಂ.
ಓಕೆ ನೋಡಿರಿ ಸ್ನೇಹಿತರೆ, 7 ಲೀಟ್ರ್ ಅಂತ ಹೇಳ್ತಾರೆ. ಒಟ್ಟು ಒಂದು 6-7 ಲೆಕ್ಕಕ್ಕೆ ಇದು ಕೂಡ ಕೊಡ್ತೈತಿ. ಚೆನ್ನಾಗೈತೆ ಸ್ನೇಹಿತರೆ, ಆ್ಯಕ್ಟಿವ್ ಐತೆ ಹಸು ಮಾತ್ರ, ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಐತೆ ಸ್ನೇಹಿತರೆ. ಅದು ಭಾಳ ಅಂದ್ರೆ ಭಾಳ ಆ್ಯಕ್ಟಿವ್ ಐತೆ ಹಸು ಇದು. ಆಮೇಲೆ ಏನು ಹೇಳ್ತೀರಪ್ಪ ವ್ಯಾಪಾರ?
ಇದಕ್ಕೊಂದು 5 ಹೇಳ್ತೀವಣ್ಣ. ಹಾಂ ಹಾಂ.
1.5 ಹೆಚ್ಚು ಕಮ್ಮಿ ಕೊಡ್ತೀರಿ. ಓಕೆ ನೋಡಿರಿ ಸ್ನೇಹಿತರೆ, 1.5 ಅಂತಂದು ಹೇಳ್ತಿದ್ದಾರೆ. ಹೆಚ್ಚು ಕಮ್ಮಿ ಒಳ್ಳೆ ವ್ಯತ್ಯಾಸ ಆಗ್ತದೆ ಸ್ನೇಹಿತರೆ, ಬಂದು ನೀವು ಮಾತಾಡ್ಬೇಕಷ್ಟೆ. ಓಕೆ ಸರಿ ಅಪ್ಪಿ, ತೊಗೊಂಬಾರಪ್ಪ ಇನ್ನೊಂದು. ಎಷ್ಟು ದಿನ ಆಗುತ್ತೆ ಇಳಿಯಾಕಿದು?
ಇನ್ನೊಂದು ವಾರ ಹೋಗ್ತೈತಣ್ಣ ಇದು.
ಇನ್ನೊಂದು ವಾರ.
ಹಾಂ.
ಓಕೆ, ಇನ್ನೊಂದು ವಾರ ಸ್ನೇಹಿತರೆ. ನೋಡ್ರಿ
ಗುರು.
ಸ್ನೇಹಿತರೆ, ಬಂತು ನೋಡ್ರಿ ಇಲ್ಲಿ ಮತ್ತೊಂದು ಹಸು ಇಲ್ಲಿ. ಓಕೆ, ಮಸ್ತ್ ಐತೆ ನೋಡ್ರಿ, ಇದು ಭಾರಿ ಐತಿ. ಅಂದ್ರೆ ಏನು ತೆಳ್ಳಗೈತಿ ಸ್ನೇಹಿತರೆ ಹಸು ಇದು, ಭಾಳ ತೆಳ್ಳಗೈತಿ, ಆದ್ರೆ ಚೆನ್ನಾಗಿ ಹೈಟ್ ಗೀಟ್ ಎಲ್ಲ ಒಳ್ಳೆ ಮಸ್ಕಟ್ ಚೆನ್ನಾಗೈತಿ ಇದು. ಸ್ವಲ್ಪ ಹೋಗಿ ಚೆನ್ನಾಗಿ ಮೇಯಿಸಿದ್ರೆ ಇನ್ನೂ ಒಂಚೂರು ಅದ್ರಾಗೆ ಡೆವಲಪ್ ಆಗ್ತೈತಿ ಇದು. ಬಟ್ ಆ್ಯಕ್ಟಿವ್ ಐತೆ ದನ, ಭಾರಿ ಗಟ್ಟಿ ದನ ಐತಿ ಇದು. ಕಾಲು ಗೀಲೆಲ್ಲ ನೋಡಿದ್ರೆ ಅದ್ರದ್ದು ಚೆನ್ನಾಗೈತಿ. ಆಮೇಲೆ ಅಪ್ಪಿ ಇದು ಏನು ಇಳ್ದತ್ತೆ?
ಹಾಂ.
ಎಷ್ಟು ದಿನ ಆತ?
ಇದು ಒಂದು ವಾರ ಐತಣ್ಣ ಇಳಿದ.
ಒಂದು ವಾರ.
ಹಾಂ.
ಓಕೆ, ಏನು ಹೋರಿಕರನ ಹೆಣ್ಗರ?
ಹೋರಿಕರ ಎಳ್ದೈತಣ್ಣ.
ಹೋರಿಕರ ಆಕೈತಿ.
ಹ್ಞೂ.
ಹಾಂ ಹಾಂ. ಆಮೇಲೆ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಇದು 5 ಲೀಟ್ರ್ ಹೇಳ್ತಣ್ಣ.
ಹೊತ್ತಿಗೆ 5-5 ಲೀಟ್ರು.
ಹಾಂ.
ಆಮೇಲೆ ವ್ಯಾಪಾರ
ವ್ಯಾಪಾರ 35 ಹೇಳ್ತಣ್ಣ.
35,000.
ಹಾಂ
35,000 ಅಂತ ನೋಡ್ರಿ ಸ್ನೇಹಿತರೆ ಇದ್ರದ್ದು ವ್ಯಾಪಾರ. ಹೊತ್ತಿಗೆ 5-5 ಕೊಡ್ದತ್ತ.
ಹಾಂ.
ಇಳಿದು ಒಂದು ವಾರ ಆತ.
ಹ್ಞೂ ಅಣ್ಣ.
ಎಷ್ಟನೇ ಸೂಲಿದು?
ಈಗ ಇಳಿದ್ರೆ ಈ ಮೂರೇ ಸೋಲಣ್ಣ ಅದು ಇಳಿ.
ಮೂರನೇದ್ದ ಇದು.
ಹಾಂ
ಓಕೆ, ಹೊತ್ತಿಗೆ 5 ಅಂತ ಸ್ನೇಹಿತರೆ. ಮನಿಗಿನಿಗೆಲ್ಲ ನೋಡ್ರಿ ಕಟ್ಕೊಳ್ಳೋರಿಗೆ ಚಲೋ ಐತಿ ಇದು, ಚೆನ್ನಾಗೈತೆ ಆಕಳ. ಓಕೆ, ಏನು ಹೇಳ್ತೀರಿ ವ್ಯಾಪಾರ? 35 ಅಂದ್ರಲ್ಲ, ಹೆಚ್ಚು ಕಮ್ಮಿ ಕೊಡ್ತೀರಿ.
ಹಾಂ ಹಾಂ.
ಓಕೆ ಸರಿ ಅಪ್ಪಿ, ತೊಗೊಂಬ ಇನ್ನೊಂದು. ನೋಡಿ ಇದನ್ನು ಮೇವು ತಿನ್ಸು ತಿಂಡಿ ನೋಡ್ರಿ. ಆಲ್ರೆಡಿ ಕರು ಹಾಕೈತಿ ಇದು ಸ್ನೇಹಿತರೆ. ಇವಾಗ ಏನು ಕರು ನೋಡಿದ್ರಲ್ಲ, ಇದರದೇ ಕರು. ಅಪ್ಪ ಇದು ಎಷ್ಟು ಹಲ್ಲಿಂದ ಇದು?
ಇದು ನಾಲ್ಕಲ್ಲಣ್ಣ.
4 ಹಲ್ಲ. ಎಷ್ಟನೇ ಸೂಲು ಇದು?
ಹಾಂ. ಇದು ಎರಡನೇ ಸೋಲಣ್ಣ.
ಎರಡನೇ ಸೂಲು.
ಹಾಂ
ಓಕೆ, ಎರಡನೇ ಸೂಲು ಅಂತ ಸ್ನೇಹಿತರೆ ಇದು. ಎರಡನೇ ಸೂಲು ಎಷ್ಟು ಇಳ್ದತ್ತಲ್ಲ?
ಹಾಂ.
ಹೆಣ್ಗರನ ಹುರಿಕರ?
ಎಣ್ಗಾರ ಹೋರಿಕರ ಹೋರಿಕರ.
ಹುರಿಕರ. ಹುರಿಕರ ಅಂತ ಸ್ನೇಹಿತರೆ. ನೋಡ್ರಿ ಕೆಚ್ಚಲ ಇದ್ರದ್ದು. ತಡಿ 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 ತಡಿ, ಬಗ್ಗಂಗಿಲ್ಲ ಇದು. ಸೂಲು ಮೂರನೇದ್ದ.
ಹಾಂ.
ಎಷ್ಟು ಕೊಡೋದು ಹಾಲಿನ ಹೊತ್ತಿಗೆ?
ಇದು 3-3 ಲೀಟ್ರ್ ಐತಣ್ಣ ಒಂದು ಹೊತ್ತಿಗೆ.
ಹಾಂ, 3-3 ಲೀಟ್ರು ಒಂದು ಹೊತ್ತಿಗೆ 3-3 ಲೀಟ್ರು ಅಂತ ಸ್ನೇಹಿತರೆ.
ಹಾಂ ಹಾಂ.
ಸ್ವಲ್ಪ ಕಾಡೈತಿ ನೋಡ್ರಿ ಇದು. ಕೆಚ್ಚಲು ಗಿಚ್ಲೆಲ್ಲ ಚೆನ್ನಾಗೈತೆ ಸ್ನೇಹಿತರೆ ಇದು.
ಹಸು ಮಾತ್ರ ಆ್ಯಕ್ಟಿವ್ ಐತೆ, ಚೆನ್ನಾಗೈತೆ ಸ್ನೇಹಿತರೆ. ಏನೋ ಸ್ವಲ್ಪ ಒಂದು 4 ದಿನ ರೂಢಿ ಆದರೆ ಚೆನ್ನಾಗೈತೆ ಸ್ನೇಹಿತರೆ. ಇದು ಮನೆಗೆ ನಿಮಗೆ ಕಟ್ಕೊಳ್ಳೋಕೆ ಹೊತ್ತಿಗೆ ಎಷ್ಟಂದರೆ 3 ಹೊತ್ತಿಗೆ 3 ಲೀಟ್ರ್ ಮನೆಗೆಲ್ಲ ಒಯ್ದು ಕಟ್ಕೊಳಕ್ಕೆ ಚೆನ್ನಾಗೈತೆ ಸ್ನೇಹಿತರೆ.
ಮೂರು ಮೂರು.
ಒಳ್ಳೆ ಚೀಪ್ ಆ್ಯಂಡ್ ಬೆಸ್ಟ್ ಇದೆ, ಮಸ್ತ್ ಐತೆ ನೋಡ್ರಿ. ವ್ಯಾಪಾರ
ವ್ಯಾಪಾರ 45 ಹೇಳ್ತೀವಿ. ಹಾಂ,
45,000. ಓಕೆ ಸ್ನೇಹಿತರೆ, 45,000 ಅಂತ ನೋಡ್ರಿ. ಮಾತಾಡಿದ್ರೆ ಇನ್ನೂ ಚೆನ್ನಾಗಿ ವ್ಯತ್ಯಾಸ ಆಗ್ತತಿ ಅದೇ ವ್ಯಾಪಾರದಾಗ, ಅದೇ ರೇಟ್ ಒಳಗೇನೆ ಇದು. ಮನೆಗೆ ಹಸು ಕಟ್ಕೊಂತೇವೆ, ಆಕಳ ಕಟ್ಕೊಂತೇವೆ ಅನ್ನೋರಿಗೆ ಭಾರಿ ಬೆಸ್ಟ್ ಐತೆ ನೋಡ್ರಿ, ಅದು ಮಸ್ತ್ ಐತಿ. ಓಕೆ ಸರಿ ಅಪ್ಪಿ, ತೊಮ್ ಇನ್ನೂ ಎಷ್ಟಿದಾವಪ್ಪ?
ಇನ್ನೊಂದು ಐತಣ್ಣ.
ಇನ್ನೊಂದು ಐತಾ? ಓಕೆ ನೋಡ್ರಿ ಸ್ನೇಹಿತರೆ, ಮಸ್ತ್ ಆ್ಯಕ್ಟಿವ್ ಐತೆ ನೋಡ್ರಿ, ಅದು ಭಾರಿ ಐತಿ. 45,000 ರೂಪಾಯಿ ಅಂತ ಸ್ನೇಹಿತರೆ. ಬಂದು ಮಾತಾಡಿದ್ರೆ ಒಳ್ಳೆ ರೇಟಿಗೆ ಆಕೈತಿ, ಅದು ಚೆನ್ನಾಗೈತಿ. 3 ಲೀಟ್ರ್ ಹೊತ್ತಿಗೆ ಮನೆಗೆ ಕಟ್ಕೊಂಡ್ರಿಗೆ ಭಾರಿ ಮಸ್ತ್ ಆಕಳ ಇದೆ. 35,000 ರೂಪಾಯಿ ಅಂತ ನೋಡ್ರಿ ಅದು, ಹೊತ್ತಿಗೆ 3 ಲೀಟ್ರ್. ಸ್ನೇಹಿತರೆ ನೋಡ್ರಿ, ಇಲ್ಲೊಂದು ಹಸು ಐತಿ, ಗೀರ್ ಕ್ರಾಸ್ ಇದ್ದಿದ್ದು. ಇದ್ರ ಬಗ್ಗೆ ಕೇಳೋಣ. ಏನಪ್ಪ ಇದು ಹಾಲಿಂದ ಏನು?
ಹಾಲಿಂದಣ್ಣ.
ಹಾಲಿಂದ ಎಷ್ಟು ದಿನ ಆಗೈತೆ ಇದು ಇಳಿದು?
ಇದು ಒಂದು ವಾರ ಆಗಿತ್ತು ನೋಡಣ್ಣ ಇದು.
ಹೌದಾ? ಓಕೆ, ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
5-5 ಲೀಟ್ರ್ ಐತಣ್ಣ ಹಾಲು.
ಹೊತ್ತಿಗೆ 5.
ಹಾಂ,
ಓಕೆ, ಹೊತ್ತಿಗೆ 5 ಲೀಟ್ರ್ ಅಂತ ಸ್ನೇಹಿತರೆ. ಇದ್ರದ್ದು ಕೆಚ್ಚಲು ಕೂಡ ನೋಡ್ರಿ, ಹೊತ್ತಿಗೆ 5 ಲೀಟ್ರ್ ಅಂತಂದು ಹೇಳ್ತಾರೆ ಇವರು. ಆಮೇಲೆ ಎಷ್ಟು ಹಲ್ಲಿದು?
ಇದು ನಾಲ್ಕಲ್ಲಣ್ಣ.
4 ಹಲ್ಲ.
ಹಾಂ,
ಓಕೆ, 4 ಹಲ್ಲ ಅಂತ ಸ್ನೇಹಿತರೆ. 4 ಹಲ್ಲ. ಏನು ಹೇಳ್ತೀರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ 45 ಹೇಳ್ತಣ್ಣ.
45.
ಹಾಂ, ಇದು 40 30 ಹೆಚ್ಚು ಕಮ್ಮಿ ಬಂದು ಕೊಡ್ತೇವೆ.
ಎಲ್ಲಿಗೆ ಬಂದ್ರೆ ಕೊಡೋದು ಇದನ್ನು? ಹೌದಾ?
ಹಾಂ
30 ಹೆಚ್ಚು ಕಮ್ಮಿ. ಓಕೆ ನೋಡ್ರಿ ಸ್ನೇಹಿತರೆ, ಒಳ್ಳೆ ವ್ಯಾಪಾರ, ಒಳ್ಳೆ ರೇಟಿಗೆ ಐತಿ ನೋಡ್ರಿ ಇದು ಆಕಳ. ಭಾರಿ ಕಮ್ಮಿ ರೇಟಿಗೆ ಐತಿ. ಮನೆಗಿನಿಗೆ ಕಟ್ಕೊಂಡ್ರಿಗೆ ಇನ್ನೂ ಇದು ಕೂಡ ಭಾರಿ ಬೆಸ್ಟ್ ಐತಿ. ಮನೆಯೊಳಗೆ ಕಟ್ಕೊಳ್ಳೋರಿಗೆ ಹಸು ಭಾರಿ ಚೆನ್ನಾಗೈತೆ ದನ ಇದು. ಓಕೆ, ಇದ್ರದ್ದು ಇದು ಐತಾ, ಕರು ಐತಲ್ಲ?
ಹಾಂ,
ಹಾಂ ಹಾಂ ಓಕೆ. ಹೋರಿಕರ
ಆಕಳಕ್ಕರ.
ಇದು ಹೆಣ್ಗರನ ಇದೆ?
ಹಾಂ
ಹ್ಞೂ, ಹೆಣ್ಗರ ಅಂತ ನೋಡ್ರಿ ಸ್ನೇಹಿತರೆ. ಇದು ಕೆಂದ?
ಹಾಂ, ಇದಣ್ಣ.
ಹ್ಞೂ ಹ್ಞೂ ಓಕೆ ಸ್ನೇಹಿತರೆ ನೋಡ್ರಿ, ಎಲ್ಲದಕ್ಕಿಂತ ಒಂದು ಲಾಸ್ಟ್ ಹಸು ಇದು ಇಲ್ಲಿ ಕಟ್ಟ್ಯಾರ. ಸೊ ಇದನ್ನ ಇಲ್ಲೇ ವಿಡಿಯೋ ಮಾಡಿಬಿಡೋಣ ಅಂತ. ಇದೊಂದು ಲಾಸ್ಟ್ ಹಸು ಉಳ್ದೈತಿ ಇಲ್ಲಿ. ತಮ್ಮ ಇದು ಗಬ್ಬ?
ಹಾಂ ಹ್ಞೂ,
ಗಬ್ಬ ಇದು. ಓಕೆ, ಎಷ್ಟು ಟೈಮ್ ಆಕತ್ತೆ ಇಳ್ಯಾಕೆ?
ಇನ್ನೊಂದು ವಾರ ಹೋಗ್ತಿದ್ದಣ್ಣ.
ಇನ್ನೊಂದು ವಾರ.
ಹಾಂ,
ಇನ್ನೊಂದು ವಾರ ಅಂತ ನೋಡ್ರಿ ಸ್ನೇಹಿತರೆ. ಎಷ್ಟು ಹಲ್ಲಿದು?
ಇದು ಎರಡಲ್ಲಣ್ಣ.
ಎರಡಲ್ಲು.
ಹಾಂ
ಓಕೆ, ಎರಡು ಹಲ್ಲು ಅಂತ ಸ್ನೇಹಿತರೆ. ಫುಲ್ ಬ್ಲ್ಯಾಕ್ ಐತಿ, ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ನೋಡ್ರಿ. ಮೊಲೆ ತೊಟ್ಟಿದ್ರದ್ದು ಎಷ್ಟು ಕಾಣ್ತತೆ ಅಷ್ಟು ಹಂಗೆ. ಓಕೆ ನೋಡ್ರಿ, ಎರಡಲ್ಲ.
ಹಾಂ,
ಇಳಿಯಕ್ಕೆ ಎಷ್ಟು ಟೈಮ್ ಆಕೈತಿ?
ಇನ್ನೊಂದು ವಾರ ಹೋಗ್ತಿತ್ತಣ್ಣ.
ಇನ್ನೊಂದು ವಾರ.
ಹಾಂ,
ಹಾಂ, ಇನ್ನೊಂದು ವಾರ ಆಗ್ತದೆ ಸ್ನೇಹಿತರೆ ಇಳಿಯೋಕೆ. ಆಮೇಲೆ ಹಾಲಿಂದ ಎಷ್ಟು ಹೇಳ್ತೀರಿ ಅಪೇಕ್ಷೆ?
ಇದು 6-6 ಲೀಟ್ರ್ ಹೇಳ್ತ ನೋಡಣ್ಣ ಹಾಲಿನ.
ಹೊತ್ತಿಗೆ 6-6 ಲೀಟ್ರ್ ಅಂತ ಸ್ನೇಹಿತರೆ ಹೊತ್ತಿಗೆ.
ಹಾಂ
ಎಷ್ಟನೇ ಸುಲಿದು? ಫಸ್ಟಾ?
ಹ್ಞೂ ಅಣ್ಣ.
ಓಕೆ, ಏನಂತೀರಿ ವ್ಯಾಪಾರ?
ಇದಕ್ಕೊಂದು ಐದು ಹೇಳ್ತಾವ.
1.5.
ಹಾಂ.
ಓಕೆ, ಫೈನಲ್ ಹೆಚ್ಚು ಕಮ್ಮಿ ಕೊಡ್ತೀರಿ ಹಂಗಾರೆ.
ಹ್ಞೂ.
ಓಕೆ, ಸರಿ ಅಪ್ಪ. ಹಂಗಾರೆ ನಿಮ್ದು ಯಾವ ಊರು ನಿಮ್ಮದು?
ನಮ್ಮ ಕಂಚರಗಟ್ಟಿ ಅಣ್ಣ, ಹಾವೇರಿ ಜಿಲ್ಲೆ.
ಹಾವೇರಿ ಜಿಲ್ಲಾ ಕಂಚರಗಟ್ಟಿ, ಗುತ್ಲು ಹತ್ರ.
ಕಂಚರಗಟ್ಟಿ ಗ್ರಾಮ. ಹಾಂ.
ಗುತ್ಲು ಹತ್ರ. ಓಕೆ, ಸರಿ ಸ್ನೇಹಿತರೆ, ಹಾವೇರಿಯಿಂದ ಒಂದು 30, ರಾಣೆಬೆನ್ನೂರಿಂದ ಒಂದು 30 ಎಡಬಲ ಇಷ್ಟೇ ಆಗತ್ತೆ ಸ್ನೇಹಿತರೆ. ಅದು ಇಲ್ಲಿ ಬರ್ಬೇಕಂದ್ರೆ ನೀವು ಗುತ್ಲ ಎಲ್ಲೇ ಹತ್ರ ಹೋಬಳಿ ಸ್ನೇಹಿತರೆ. ನಿಮ್ಮ ಫೋನ್ ನಂಬರ್ ಹೇಳಪ್ಪಿ ಅಪ್ಪ.
97 31 28 80 51.
ಓಕೆ, ಬಾಬಣ್ಣರ ಮಗ ನೀನು ಹಂಗಾರೆ.
ಹಾಂ.
ಓಕೆ, ಸರಿ ಅಪ್ಪೆ. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲ ಈ ಸತಿ ಹಸುಗಳನ್ನು ಇಲ್ಲಿ ಬಂದು ಕಂಚರಗಟ್ಟಿ ಗ್ರಾಮದೊಳಗೆ. ಆಮೇಲೆ ನೆಕ್ಸ್ಟ್ ಮತ್ತೆ ಮುಂದಿನ ಬಾರಿ ಮತ್ತೆ ಹೊಸ ಬ್ಯಾಚ್ನೊಂದಿಗೆ ನಾನು ಮತ್ತೆ ಬರ್ತೇನೆ. ಈ ಬ್ಯಾಚ್ ಒಳಗೆ ಕೂಡ ಸ್ನೇಹಿತರೆ ಎಲ್ಲ ರೀತಿ ಹಸುಗಳು ಅದಾವು, ಚೆನ್ನಾಗಿರೋದವು. ನಾನು ನಿಮಗೆ ಆದಷ್ಟು ನಿಮಗೆ ಮಾಹಿತಿಯನ್ನು ನಾನು ತಿಳಿಸ್ಕೊಡೋಕ್ಕೆ ನಾನು ಪ್ರಯತ್ನ ಪಟ್ಟೆನೆ ಸ್ನೇಹಿತರೆ. ರೇಟಿನ ವಿಚಾರವಾಗಿ ಸ್ನೇಹಿತರೆ, ನೀವು ಡೈರೆಕ್ಟಾಗಿ ಬಂದು ಇಲ್ಲಿ ಮಾತಾಡಿದ್ರೆ ಒಳ್ಳೆ ವ್ಯತ್ಯಾಸ ಆಗುತ್ತೆ ಸ್ನೇಹಿತರೆ. ಫೋನಲ್ಲಿ ಹೇಳುವಂಥದ್ದೇ ಫೈನಲ್ ಆಗಿರಲ್ಲ ಅಥವಾ ಅದ್ರ ಎಡಬಲ ಇರಲ್ಲ, ಒಂದು ಒಳ್ಳೆ ವ್ಯತ್ಯಾಸನೇ ಆಗುತ್ತೆ. ನೀವು ಬಟ್ ಡೈರೆಕ್ಟಾಗಿ ಬಂದು ಮಾತಾಡಬೇಕಷ್ಟೇ ಸ್ನೇಹಿತರೆ. ಸೊ ಮುಗಿಸ್ತೀನಿ ನನ್ನ ವಿಡಿಯೋನ, ಮತ್ತೆ ಸಿಗೋಣ ಎಲ್ರಿಗೂ.